ಈಶ್ವರ ಅನ್ನಿ, ಸೃಷ್ಟಿಕರ್ತ ಬ್ರಹ್ಮ ಅನ್ನಿ, ದೇವರು ಅನ್ನಿ, ಭಗವಂತ ಅನ್ನಿ, ದೇವ್ರ ಪಾದ ಅಥವಾ ಶಿವನ ಪಾದ ಎಲ್ಲಿ ಹೋಗ್ತೀವಿ ಅಂದರೆ ಹಿರಣ್ಯಗರ್ಭ ತತ್ವ. This is the end, this is the end. ಯಾರಿಗೆ ಈ ಪ್ರಪಂಚಿಕ ಪ್ರಾಪಂಚಿಕ ವಿಷಯಗಳಲ್ಲಿ ಮಗ್ನರಾಗಿ ಇಲ್ಲೇ ಸಾಧನೆ ಮಾಡಿಕೊಂಡು ಪ್ರಪಂಚವನ್ನೇ ಎಲ್ಲವೂ ನಾವೇ ನಮ್ಮದು ಅಂತ ಅಂದ್ಕೊಂಡಿರೋರಿಗೆ ಇದು ಹಿರಣ್ಯಗರ್ಭ ಎಂಡ್. ಆದರೆ ಒಬ್ಬ ಜ್ಞಾನಿಗೆ ಹಿರಣ್ಯಗರ್ಭ ತತ್ವದಿಂದ ಆಚೆ ಹೋಗುವಂಥ ಒಂದು ಅವಕಾಶ ಸಿಗುತ್ತೆ. ಯಾಕೆಂದರೆ ಜೀವಂತವಾಗಿರುವಾಗಲೇ ಈ ದೇಹ, ಈ ಪ್ರಪಂಚ ಎರಡಕ್ಕೂ ತಾದಾತ್ಮ್ಯತೆ ಕಳ್ಕೊಂಡಿರ್ತಾರೆ. ಸೊ ನಮಗೆಲ್ಲ ವಾಸನೆಗಳಿರೋದ್ರಿಂದ ಸೂಕ್ಷ್ಮ ರೂಪದಲ್ಲಿ ವಾಸನೆಗಳು ಆ ಬಂಡಲ್ ದುಡ್ಡು ಎತ್ಕೊಂಡೋಕ್ಕಾಗಲ್ಲ, ನಾವು ಬ್ಯಾಂಕ್ ಬ್ಯಾಲೆನ್ಸ್ ತೊಗೊಂಡೋಕ್ಕಾಗಲ್ಲ, ಆದರೆ ಇದು ನಮ್ಮ ಜೊತೆ ಬರುತ್ತೆ. ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ ಎಲ್ಲ ಹೇಳ್ತೀವಲ್ಲ, ಆ ಪ್ರಾರಬ್ಧ ಕರ್ಮ ಅಂದರೆ ಅದು ಅದು ಆ ವಾಸನೆ ಆ ರೂಪದಲ್ಲಿ ಬಂದು ಹಿರಣ್ಯಗರ್ಭದಲ್ಲಿ ನಮಗೆಲ್ಲಿ ಬೇಕು ಅನುಕೂಲವಾದ ಕಡೆ ವಾಪಸ್ಸು ಬರ್ತೇವೆ. ಸೊ ಏಷ ಸರ್ವೇಶ್ವರ, ನಿದ್ರೆಯಲ್ಲಿ ಹೇಗೆ ನಾವು ಹೋಗಿ ವಾಪಸ್ ಬರ್ತೇವೋ ಹಾಗೆಯೇ ಈ ದೇಹ ಕಳಚಿಕೊಂಡಾಗಲೂ ಕೂಡ ಹೋಗಿ ವಾಪಸ್ಸು ಬರ್ತೇವೆ. ಇದನ್ನು ಹೋದ ಕ್ಲಾಸಲ್ಲಿ ನೋಡು, ಹೌದಾ? ಹೋದ ಕ್ಲಾಸಲ್ಲಿ ಸ್ವಲ್ಪ ಇದನ್ನು ಅನಲೈಸ್ ಮಾಡು. ಸಿಂಹೋವ ಮಶಕೋವ ವ್ಯಾಘ್ರೋವ ಛಾಂದೋಗ್ಯೋಪನಿಷತ್ತಲ್ಲಿ ತತ್ತಜ್ಞಾನ ಕರ್ಮ ವಾಸನಾಂಕಿತಾ ಸತ್ ಪ್ರವಿಶಂತಿ ಅಂತ. ಸಿಂಹ ಸಿಂಹದ ಪುನಃ ಹಾಗೆ ಹುಟ್ಟುತ್ತೆ. ಅದಕ್ಕೆ ನೀವು ಪ್ರಳಯ ಅನ್ನಿ ಅಥವಾ ಅದು ಸತ್ತೋಗಿ ಬರುತ್ತೆ ಅಂತ ಅಂದ್ಕೊಂಡ್ರೂ ಕೂಡ ಅದು ಅದಾಗೆ ಹಸು ಹಸುವಾಗೇ ಬರುತ್ತೆ, ಹುಲಿ ಹುಲಿಯಾಗೇ ಬರುತ್ತೆ, ಮಸ್ಕಿಟೋ ಕೀಟ ಅದಾಗೆ ಬರುತ್ತೆ. ಹಾಗಾದರೆ ನಮ್ಮ ಕತೆ ಏನು? ನಮ್ಮ ಕತೆ ಏನು? ಅಂತಕಾಲೇ ಚ ಮಾಮೇವ ಸ್ಮರಮುಕ್ತ್ವಾ ಕಲೇವರಂ. ಯಾವ ಯಾವ ಆಲೋಚನೆಗಳಿಟ್ಕೊಂಡು ನಾವು ಈ ದೇಹವನ್ನು ಬಿಡ್ತೀವಿ, ಅದೇ ಆಲೋಚನೆಗಳನ್ನಿಟ್ಕೊಂಡು ವಾಪಸ್ಸು ಬರ್ತೇವೆ, ಭಗವದ್ಗೀತೆ ಹೇಳುತ್ತೆ. ಪುನಃ ಹೇಳ್ತೀನಿ, ಇದು ಇದು ನನಗೆ ನಮಗೆ ಬೇಸು ಯಾವುದು? ಏಷ ಸರ್ವೇಶ್ವರ, ಏಷ ಸರ್ವಜ್ಞ, ಏಷ ಅಂತರ್ಯಾಮಿ, ಎಲ್ಲರ ಒಳಗಡೆ ಇರೋನು ಪ್ರಾಜ್ಞಾವಸ್ಥೆ, ಕಾಮನ್ ಕಾಮನ್ ಫ್ಯಾಕ್ಟರ್ ಹಿರಣ್ಯಗರ್ಭ ತತ್ವ. ನಿದ್ರೆಯಲ್ಲೇ ಆಗಲಿ ಕೂಡ, ನಿದ್ರೆ ಅಥವಾ ಸಾವು ಎರಡರಲ್ಲೂ ಕೂಡ ಕಾಮನ್ ಫ್ಯಾಕ್ಟರು ಹಿರಣ್ಯಗರ್ಭ. ನಾವು ನಿದ್ರೆಯಲ್ಲಿ ಹಿರಣ್ಯಗರ್ಭ ತತ್ವದಲ್ಲೇ ಇರ್ತೇವೆ, ಪರಮಾತ್ಮ ತತ್ವದಲ್ಲೇ ಇರ್ತೇವೆ. ಸೊ ಇಷ್ಟು ತಿಳ್ಕೊಂಡು ಇದು ಬೇ ಇದನ್ನಿಟ್ಕೊಂಡು ಇದಕ್ಕೆ ಸಪೋರ್ಟಾಗಿ ಕೆಲವು ಶ್ಲೋಕ ಇದೆ, ಮಂತ್ರಗಳಿದೆ, ಅದು ಸ್ವಲ್ಪ ಹೇಳ್ತೀನಿ ನೋಡೋಣ.
ನೋಡಿ, ತಹಿ ವ್ಯಾಘ್ರೋಹ ಸಿಂಹೋವ ವೃಕೋಹ ವರಾಹೋವ ಕೀಟೋವ ಪತಂಗೋವ ದಂಶೋವ ಮಶಕೋವ ಯದ್ಯದ್ಭವಂತಿ ತದಾ ಭವಂತಿ. ಇಲ್ಲಿ ಈ ಪ್ರಾಣಿಗಳು ಏನೇನಾಗಿರುವವೋ, ಹುಲಿ, ಸಿಂಹ, ತೋಳ, ವರಾಹ, ಕೀಟ, ಪತಂಗ, ತೊಣಚ ಅಥವಾ ಸೊಳ್ಳೆ, ಅವು ಪುನಃ ಅದೇ ಆಗುವುವು. ಛಾಂದೋಗ್ಯ ಉಪನಿಷತ್ತು. ಆಯಿತಾ? ತಾನು ಹುಲಿ, ಸಿಂಹ ಎಂಬ ಆಯಾ ಕರ್ಮಜ್ಞಾನಗಳ ವಾಸನೆಯಿಂದ, ಜ್ಞಾಪಕ ಇಟ್ಕೊಳ್ಳಿ, ತಾನು ಹುಲಿ, ತಾನು ಸಿಂಹ, ಆಯಾ ಕರ್ಮಜ್ಞಾನಗಳ ವಾಸನೆ ಅಂಕಿತವಾಗಿ ಸದ್ವಸ್ತುವನ್ನು ಪ್ರವೇಶಿಸಿದ್ದರೂ, ನಿದ್ದೆಯಲ್ಲಿ ನಾವು ಪ್ರವೇಶಿಸುವುದು ಸದ್ವಸ್ತುವನ್ನು ಪ್ರತಿ ದಿವಸ. ಬೆಳಿಗ್ಗೆ ಏಳುವಾಗ ನಮ್ಮದು ಬಂಡಲ್ ತೊಗೊಂಡೇ ನಾವು ಬರೋದು. ಸದ್ವಸ್ತುವನ್ನು ತೊಗೊಂಡು ಬರ್ತೀವಾ? ಸದ್ವಸ್ತುವನ್ನು ಅಲ್ಲೇ ಬಿಟ್ಬಿಟ್ಟು ಬರ್ತೀವಿ. ನಮ್ಮದು ಏನಿದೆಯೋ ಏನು ಸ್ಕೂಲ್ ಬ್ಯಾಗ್ ಮಕ್ಕಳು ಎತ್ಕೊಂಡು ಹೋಗ್ತಾರಲ್ಲ, ಹಾಗೆ ಬ್ಯಾಗ್ ಎತ್ಕೊಂಡು ಬರ್ತೀವಿ ಬೆಳಿಗ್ಗೆ, ಹೌದಾ?
ವಾಸನೆ ಇಟ್ಕೊಂಡೇ ಬರೋದು.
ಬ್ಯಾಗ್ ಇಟ್ಬಿಟ್ಟು ಬರ್ತೀವಿ. ಪ್ರಯತ್ನ ಮಾಡಿ. ಮಕ್ಕಳಿಗೆ ಹೇಳಲ್ಲ, ಸ್ಕೂಲ್ ಬ್ಯಾಗೆಲ್ಲ ಇಟ್ಬಿಟ್ಟು ಬನ್ನಿ, ಆಟಕ್ಕೆ ಆಟಕ್ಕೆ ಹೋಗೋಣ ಅಂತ. ನೀವು ಮಾಡಿ. ಜ್ಞಾನಿಗಳಿಗೆ ಸಾಧ್ಯ. ಇಲ್ಲಿ ಬರುತ್ತೆ ಮುಂದಕ್ಕೆ. ಪ್ರವೇಶಿಸಿದ್ದರೂ ಅದೇ ಭಾವನೆಯಿಂದಲೇ ಪುನಃ ಹುಟ್ಟುತ್ತವೆ ಅಥವಾ ಎಚ್ಚ ನೋಡಿ, ಪುನಃ ಹುಟ್ಟುತ್ತವೆ ಅಥವಾ ಎಚ್ಚರಗೊಳ್ಳುತ್ತವೆ. ನಿದ್ದೆಯಲ್ಲಿ ಹೋದರೂ ಹಾಗೆ ಬರ್ತವೆ, ಸತ್ರು ಹಾಗೆ ಬರ್ತವೆ. ಸಹಸ್ರ ಯುಗಗಳ ಅಂತರವಿದ್ದರೂ ಸಂಸಾರಿಯಾದ ಜೀವನಿಗೆ ಹಿಂದೆ ಭಾವಿತವಾದ ವಾಸನೆಯು ನಾಶವಾಗುವುದಿಲ್ಲ. ಸಹಸ್ರ ಯುಗಗಳ ಅಂತರವಿದ್ದರೂ, ಇದನ್ನು ಹೇಳ್ದಲ್ಲ, ಜೆನೆಟಿಕ್ ಮ್ಯಾಪಿಂಗ್, ನಮ್ಮದು ವಾಸನಾ ಶರೀರ, ಕಾರಣ ಶರೀರ ಅಂತ ಹೇಳ್ತೀವಲ್ವ, ಅದು ನಾಶವಾಗುವುದಿಲ್ಲ ಎಂದರ್ಥ. ಹಿಂದಿನ ಜನ್ಮದ ಜ್ಞಾನದಂತೆ ಹುಟ್ಟುತ್ತಾರೆ, ಯಥಾ ಪ್ರಜ್ಞಂ ಹಿ ಸಂಭವ ಎಂದು ಐತರೇಯ ಅರಣ್ಯಕವು ಹೇಳುತ್ತದೆ. ನೋಡಿ, ಲೋಕದಲ್ಲಿ ಮನುಷ್ಯನು ನಿದ್ರೆಯಿಂದ ಎದ್ದು ಜ್ಞಾನ, ಆದರೆ ಸದ್ದು ನೋಡಿ, ಲೋಕದಲ್ಲಿ ಮನುಷ್ಯನು ನಿದ್ರೆಯಿಂದ ಎಚ್ಚೆತ್ತು ಮತ್ತೊಂದು ಊರಿಗೆ ಹೋದರೆ ತನ್ನ ಮನೆಯಿಂದಲೇ ಹೊರಟು ಬಂದಿರುವನಂತೂ ಜ್ಞಾನವಿರುತ್ತದೆ. ಆದರೆ ಸದ್ವಸ್ತುವಿನಿಂದ ಹಿಂದಿರುಗಿ ಪುನಃ ಹುಟ್ಟಿದವರಿಗೆ ಇಂತಹ ಜ್ಞಾನವು ಏಕಿರುವುದಿಲ್ಲ ಎಂಬುದು ಶ್ವೇತಕೇತುವಿನ ಪ್ರಶ್ನೆ. ಬೇರೆ ಊರಿಗೆ ಹೋದರೆ ಜ್ಞಾಪಕ ಇರುತ್ತೆ, ಆಯಿತಾ? ಆದರೆ ಸದ್ವಸ್ತುವಿಂದ ಪುನಃ ಹುಟ್ಟಿದ ಇಂಥ ಜ್ಞಾನವು ಏಕಿರುವುದಿಲ್ಲ, ವಾಪಸ್ಸು ಅವ್ರಿಗೆ ಯಾಕಿರುವುದಿಲ್ಲ ಪ್ರಶ್ನೆ. ಅದಕ್ಕೆ ಇನ್ ಇನ್ ಇನ್ನೊಂದು ಕಡೆ ನೋಡ್ತು ಸ್ವಲ್ಪ ಇದರಲ್ಲಿ ಹಾಂ ಇದು ಓದ್ತೀನಿ ನೋಡೋಣ. ಆತ್ಮಜ್ಞಾನಿ ಇಲ್ಲಿ ಬದುಕಿರುವ ಅಥವಾ ಮೃತರಾದ ನೆಂಟರನ್ನಾಗಲಿ, ಬಯಸಿದರೂ ಲಭಿಸದ ಮತ್ತಿನ್ನೇನಾದರೂ ವಸ್ತುವನ್ನಾಗಲಿ ಅದೆಲ್ಲವನ್ನು ಹೃದಯಾಕಾಶವೆಂಬ ಬ್ರಹ್ಮವನ್ನು ಸೇರಿದಾಗ ಪಡೆದುಕೊಳ್ಳುತ್ತಾನೆ. ಆತ್ಮಜ್ಞಾನಿ ಪಡೆದುಕೊಳ್ಳುತ್ತಾನೆ. ಒಂದು ಕಡೆ ಇಟ್ಕೊಳ್ಳಿ ಇದು, ಯಾಕೆಂದರೆ ಏಕೆಂದರೆ ಇಲ್ಲಿಯೇ ಇವನ ಸತ್ಯವಾದ ಕಾಮಗಳು ಅನೃತದಿಂದ ಮುಚ್ಚಲ್ಪಟ್ಟಿವೆ.
ನಿ ನೋಡಿ, ನಿಧಿಶಾಸ್ತ್ರದಿಂದ ನಿಧಿ ಕ್ಷೇತ್ರವನ್ನು ಅರಿಯದವರು ಪುನಃ ಪುನಃ ಕ್ಷೇತ್ರದಲ್ಲಿ ಅಡಗಿರುವ ನಿಧಿಯ ಮೇಲೆಯೇ ನಡೆಯುತ್ತಿದ್ದರೂ ಅದನ್ನು ಹೇಗೆ ಪಡೆಯುವುದಿಲ್ಲವೋ ಹಾಗೆಯೇ ಈ ಜಂತುಗಳಲ್ಲಿ ಹೃದಯಾಕಾಶವೆಂಬ ಬ್ರಹ್ಮಲೋಕವನ್ನು ಪ್ರತಿದಿನವೂ ಸುಷುಪ್ತ ಕಾಲದಲ್ಲಿ ಹೋಗಿ ಸೇರುತ್ತಿದ್ದರೂ ಅದನ್ನು ಪಡೆದುಕೊಳ್ಳದೇ ಇರುವರು. ಪ್ರತಿದಿನ ನಾವು ಹೋಗೋದು ಸದ್ವಸ್ತುವಿನ ಒಳಗೆ, ಸದ್ವಸ್ತುವಿನ ಹತ್ರನೇ ಹೋಗೋದು. ಯಾಕೆ ನಿದ್ದೆ ಬರಲ್ಲ? ಯಾಕೆ ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಳ್ತಾರೆ? ಯಾಕೆ ತಗೋತಾರೆ ಅಂದರೆ ಅವರಿಗೆ ಸದ್ವಸ್ತುವಿನ ಪರಿಚಯ ಇಲ್ಲ, ಸದ್ವಸ್ತುವಿನ ಪರಿಚಯ ಇಲ್ಲ. ನಾನಿಲ್ಲಿ ಮಲ್ಕೊಳ್ಳುವಾಗ ರಾತ್ರಿ ಈಗ ಮಲಗ್ತಾ ಇದ್ದೀನಿ, ಬೆಳಗ್ಗೆ ಎದ್ದರೆ ಇದೆಲ್ಲ ನೋಡ್ತೀನಿ, ಇಲ್ಲದೆ ಹೋದರೆ ಬೇರೆ ಎಲ್ಲ ಕಡೆ ನೋಡ್ತೀನಿ. ಹಾಂ, ಏನು ಭಯ? ಬರಲೇಬೇಕು. ಹಿರಣ್ಯಗರ್ಭ ತತ್ವದಲ್ಲಿ ಹೋಗಿ ವಾಪಸ್ ಬರಲೇಬೇಕು. ಹೌದು, ನಮಗಂತೂ ಇದು ಅದನ್ನು ಭೇದಿಸಿ ಪುರುಷ ತತ್ವಕ್ಕೆ ಹೋಗುವಷ್ಟು ಇಲ್ಲಿ ಇಲ್ಲ, ಪಕ್ವತೆ ಇಲ್ಲ ಒಳಗಡೆ ದೇಹದಲ್ಲಿ. ಯಾಕೆಂದರೆ ನಮ್ಗೆ ಗೊತ್ತಲ್ಲ, ಹತ್ತು ನಿಮಿಷ ನಮಗೆ ಸರಿಯಾಗಿ ಒಂದು ಕಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಆಗುತ್ತಾ? ಮತ್ತು ನಮಗೆ ಏನು ಮಾಡೋದು? ಹತ್ತು ನಿಮಿಷ ನಿಮಗೆ ಒಂದು ಕಡೆ ಆಲೋಚನೆ ಇಲ್ಲದೆ ಕೂತ್ಕೊಳ್ಳೋಕ್ಕಾಗದೆ ಹೋದರೆ ನೀವು ಹೆಂಗೆ ಆತ್ಮಜ್ಞಾನ ಪಡೀಲಿಕ್ಕಾಗುತ್ತೆ? ಸಮಾಧಿ ಅಂದ್ರೇನು? ಯಾವ ಆಲೋಚನೆಗಳು ಇಲ್ಲದೆ ಒಂದು ಕಡೆ ಕುಳಿತುಕೊಳ್ಳುವಂಥದ್ದು, ಮನಸ್ಸು ಸ್ತಬ್ಧವಾಗಿರುವಂಥದ್ದು. ಉಸಿರಾಟ ಮಾತ್ರ, ನಿದ್ದೆಯಲ್ಲಿ ಯಾವ ರೀತಿ ಉಸಿರಾಟ ಇರುತ್ತೆ ಅದೇ ರೀತಿ ಎಚ್ಚರದಲ್ಲಿ ಉಸಿರಾಟ ಮಾತ್ರ ಇದ್ದರೆ, ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಏನೂ ಆಪ್ರೇಟ್ ಆಗಿದ್ರೆ, ಬರೀ ಅವೇರ್ನೆಸ್ ಮಾತ್ರ ಇದ್ದರೆ ಅದು ಸಮಾಧಿ. ಎಷ್ಟು ನಿಮಿಷ ಕುತ್ಕೊಬೋದು ನಾವು? ಆಗಲ್ಲ, ಆಗಲ್ಲ ಬಿಡಿ, ನಮ್ಮ ಕೈ ನಮ್ಮ ಕೈಲಿಲ್ಲ. ಆದರೆ ಆದರೆ ಇದು ಖಾತ್ರಿ ಆಯಿತು, ನಾನು ಈ ರೀತಿ ಹೋಗಿ ಯಾವುದೋ ಒಂದು ರೀತಿಲಿ ಬರ್ತೀನಿ. ಹಾಂ, ಈಗ ನಿಮಗೆ ಸ್ಲೀಪಿಂಗ್ ಟ್ಯಾಬ್ಲೆಟ್ ಯಾಕೆ ಬೇಕು? ಹೋಗ್ತೀನಿ ಹೋಗ್ತೀನಿ ಬರ್ತೀನಿ ಬರ್ತೀನಿ ಅಷ್ಟೆ. ಜನ್ಮ ಸಾವಿರವಿರಲಿ ನಷ್ಟ ಅದರಿಂದೇನು, ಕರ್ಮ ಸಾವಿರವಿರಲಿ ಕಷ್ಟ ನಿನಗೇನು, ಬ್ರಹ್ಮ ಹೃದಯದಿ ನಿಲ್ಲೇ. ಬ್ರಹ್ಮ ಹೃದಯದಲ್ಲಿ ನಿಂತ್ಬಿಟ್ರೆ ಮಾಯೆ ಏಂ ಗೈದೊಡೇಂ ಇಮ್ಮಿದಳ ಸರಸವದು ಮಂಕುದು. ಯಾರು ಕೀಟ್ಲೆ ಮಾಡ್ದಂಗೆ ತಮಾಷೆ ಮಾಡ್ದಂಗೆ ಆಗುತ್ತೆ. ಪ್ರಪಂಚದಲ್ಲಿರೋ ಅನುಭವಗಳೆಲ್ಲ ನಮ್ಮನ್ನು ಸ್ವಲ್ಪ ಕೀಟ್ಲೆ ಮಾಡ್ದಂಗೆ ಆಗುತ್ತೆ ಹೊರತು ಅದು ಯಾವ ಸೀರಿಯಸ್ನೆಸ್ಸು ಅದರಲ್ಲಿ ಇರಲ್ಲ. ಪ್ರಪಂಚದಲ್ಲಿ ಸೀರಿಯಸ್ನೆಸ್ ಅನ್ನೋದಿಲ್ಲ. ಯಾರು ಹೇಳ್ತಾರೆ ಬಿ ಸೀರಿಯಸ್ ಅಂತ, ಯಾರು ಬೈತಿರೋ ನನಗೆ, be serious, don't be childish, be serious. ಇವನು ಸೀರಿಯಸ್ ಆಗಿದೆ ಅದಕ್ಕೆ ಅವನು ಸೀರಿಯಸ್ ಆಗಿರಬೇಕಪ್ಪ.
ಯಾವ ಸೀರಿಯಸ್ನೆಸ್ಸಿಗೂ ಅವಶ್ಯಕತೆ ಇಲ್ಲ ಇಲ್ಲ. Light, slow, your slow, your light, your expansive, ವಿಶಾಲವಾದ ಮನೋ, ವಿಸ್ತಾರವಾಗಿರೋದು ಮನಸ್ಸು, ಹೀಗಿರೋದು, ಒಂದು ವಿಷಯನ ಕೇಂದ್ರೀಕೃತ ಮಾಡ್ಕೊಂಡಿರೋದು, ಎನರ್ಜಿ ಎಲ್ಲ ಅದರಲ್ಲಿ. ಬೇರೆ ಯಾವುದು ಡಿಸ್ಟರ್ಬ್ ಆದರೆ ಕೋಪ ಬರುತ್ತೆ, ರಿಯಾಕ್ಟ್ ಆಗ್ತೀವಿ. ಹಾಂ, ಫೋಕಸಿಂಗ್ ಇದು. ಇನ್ನೊಂದು ಫಾಸ್ಟ್ ಸ್ಪೀಡ್,
ಹ್ಞೂ.
ಇದು ಮಾಡಬೇಕು, ಅದು ಮಾಡಬೇಕು, ಇದೆರಡು ಸಾಕು ನಮ್ಮನ್ನು ಬಂಧಿಸಲಿಕ್ಕೆ ಈ ಪ್ರಪಂಚಕ್ಕೆ. ಇದೆರಡನ್ನ ಬಂಧಿಸದೇ ಇರಬೇಕಾದ್ರೆ ಏನು ಮಾಡಬೇಕು? ಏನು ಮಾಡಬೇಕು?
ಸ್ಪೀಡ್ ಕಮ್ಮಿ ಮಾಡು.
ಸ್ಪೀಡ್ ಕಮ್ಮಿ ಮಾಡಬೇಕು. ಸ್ಪೀಡ್ ಕಮ್ಮಿ ಮಾಡಬೇಕು, ಏನು ಮಾಡಬೇಕು? ನೈಧಾನ್ಯ, ನಿಧಾನವಾಗಿ. ಸಹಸ್ರನಾಮ ಎಷ್ಟು ನಿಧಾನವಾಗಿ ಹೇಳ್ತೀರೋ ಅಷ್ಟು ಸಾಧನೆ ಆಗಿದೆ ಅಂತ ಲೆಕ್ಕ. ಸಹಸ್ರನಾಮ ಎಷ್ಟೇ ಪುಸ್ತಕ ಅಂದರೆ ಯಾರಿಗೆ ಹೇಳೋದು, ಯಾರಿಗೆ ಬೈಯುವುದಾ? ಸಹಸ್ರನಾಮ ಎಷ್ಟು ನಿಧಾನ. ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ ಭೂತಾತ್ಮ ಪರಮಾತ್ಮ ಚ ಮುಕ್ತಾನ ಪರಮಾಗತಿ ಅವ್ಯಯ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋ ಅಕ್ಷರ ಏವ ಚ. ಅಲ್ಲಿ ಕ್ಷೇತ್ರಜ್ಞ ಇದೆ, ಅಕ್ಷರ ಇದೆ, ಎಲ್ಲ ಇದೆ. ಯೋಗೋ ಯೋಗ ವಿಧಾನೇತ ಪ್ರಧಾನ ಪುರುಷೇಶ್ವರ ನಾರಸಿಂಹ ವಪು ಶ್ರೀಮಾನ್ ಕೇಶವ ಪುರುಷೋತ್ತಮ. ಎಷ್ಟು ಪ್ರೀತಿಯಿಂದ ಎಷ್ಟು ನಿಧಾನವಾಗಿ ಹೇಳ್ತೀರಿ. ಯಾರನ್ನೇ ಯಾರಿಗೆ ಹೇಳೋದಿದು? ನಿಮ್ಮ ಹೃದಯ ಕಮಲದಲ್ಲಿ ಇರುವಂಥ ಪರಮಾತ್ಮನ ಹತ್ರ ಮಾತಾಡ್ತಿರೋದು. ಅಲ್ಲೆಲ್ಲ ವೈಕುಂಠದಲ್ಲಿರೋ ದೇವರಲ್ಲ, ಅದು ಇರಲಿ, ಒಳಗಡೆ ಇರೋನು ಕೇಳಿಸ್ಕೋಬೇಕು. ಬಸವಣ್ಣ ಏನು ಹೇಳ್ತಾರೆ? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಎನ್ನಬೇಕು.
ಹ್ಞೂ. ಹೌದು ಹೌದು ಹೌದು.
ಆ ಲಿಂಗ ಎಲ್ಲಿರುತ್ತೆ ಅಂದರೆ ಒಳಗಡೆ ಇರುತ್ತೆ. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮನೆಂತೊಲಿವನಯ್ಯ. ಏನು ಮಾತಾಡ್ತೀರೋ ಅದರ ಪ್ರಕಾರ ನಡೆಯು. ಬಿಸ್ನೆಸ್ಸಲ್ಲಿ ಆಗಲ್ಲ, ಬಿಸ್ನೆಸ್ಸಲ್ಲಿ ಆಗಲ್ಲ. ಯಾಕಂದರೆ ಟೈಮ್ ತೊಗೊಳ್ಳೋದೆಲ್ಲ ಇರುತ್ತಲ್ಲ, ನಾಳೆ ಬನ್ನಿ, ನಾಡಿದ್ದು ಬನ್ನಿ, ನಾಡಿದ್ದು ಬನ್ನಿ, ರೋಲಿಂಗ್, ಅದೆಲ್ಲ ಬಿಸ್ನೆಸ್ಸಲ್ಲಿ ಮಾಡೋಕ್ಕಾಗಲ್ಲ, ಹೌದಲ್ಲ? ಅಲ್ಲಿ ಆಗಲ್ಲ, ಇಲ್ಲಿ ಆಗುತ್ತೆ ನಮಗೆ. ಕಾಯ ವಾಚ ಮನಸ ಪರಿಶುದ್ಧನು ಅಂದ್ರೇನು?
ಕಾಯ ವಾಚ ಮನಸ ಪರಿಶುದ್ಧನು ಅಂತಾರೆ. ನೀವು ಏನು ಯೋಚನೆ ಮಾಡ್ತೀರಿ ಅದರಂತೆ ಮಾತಾಡ್ತೀರಾ, ನೀವೇನು ಮಾತಾಡ್ತೀರಿ ಅದರಂತೆ ನಡ್ಕೊಳ್ತೀರಾ. ಈಗ ನಿಮಗೆ ರೆಸಿಸ್ಟೆನ್ಸ್ ಎಲ್ಲಿದೆ, ನಿಮಗೆ ಶತ್ರುಗಳೆಲ್ಲಿದ್ದಾರೆ, ಅಥವಾ ಏನಿಲ್ಲ, ಶತ್ರುನೂ ಇಲ್ಲ ಮಿತ್ರನೂ ಇಲ್ಲ. ಹಾಂ, ಕಾಲಾತಿವಾಹನಾಯ ಏವ ವಿನೋದಾಯ ತಪಕ್ರಿಯಾಯ. ಈ ಮನಸ್ಸಮಾಧಾನ, ಈ ಸ್ಲೋ, ಈ ಎಕ್ಸ್ಪ್ಯಾನ್ಸಿವ್ ಸ್ಟೇಟ್ ಬಂದರೆ ನೀವೇನೇನು ಕೆಲಸ ಕರ್ಮಗಳು ಬಹಳ ಭಾಳ ಶ್ರೇಷ್ಠ. ಬೆಳಿಗ್ಗೆ ನಾನು ಪೂಜೆ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಅಲ್ಲಿ ಅಭಿಷೇಕ ಮಾಡ್ತೀನಿ, ಅದು ಇದೆಲ್ಲ ಏನಂದರೆ ಹೋಮ ಹವನ ಏನೇ ಇರಲಿ, ಎಂಥ ದೊಡ್ಡದ ವಿಷಯನೇ ಆಗಿರಲಿ,
ಚಿತ್ತಶುದ್ಧಿ
ಕಾಲಾತಿವಾಹನಾಯ ಏವ ವಿನೋದಾಯ ತಪಕ್ರಿಯಾಯ, time killing operation, just to pass time. ನಿಮಗೆ ಚಿತ್ತ ಸಮಾಧಾನ ಬಂದಿದ್ದರೆ, ಇಲ್ಲದೆ ಹೋದರೆ ಕರೆಕ್ಟು, ಬಂದಿದ್ದರೆ ಚಿತ್ತ ಸಮಾಧಾನ ಬರೋವರೆಗೂ ಅದು ಅದು ಅದೇ ಅದು ನಿಮ್ಮನ್ನು ಎಳ್ಕೊಂಡು ಹೋಗುತ್ತಾ ಇರುತ್ತೆ, ನೀವು ಅದ್ರ ಹಿಂದೆ ಹೋಗ್ತಾ ಇರ್ತೀರ. ಒಟ್ಟಿನಲ್ಲಿ ನಿಮ್ಮ ಭಟ್ರು ಎಂಥವ್ರು ಇರ್ತಾರೆ, ಪುರೋಹಿತರು, ಅವ್ರ ಮೇಲೂ ಡಿಪೆಂಡ್ ಆಗಿ ಅವರು ನಿಮ್ಮನ್ನು ಯಾವ ದಾರಿಲಿ ಕರ್ಕೊಂಡು ಹೋಗ್ತಾರೆ ಹಾಗೆ ಹೋಗ್ತೀರ. ಕೆಲವು ಸರಿ ಸಮ್ಟೈಮ್ಸ್ ಅವ್ರಿಗೇನು ತಿಳುವಳಿಕೆ ಇದೆ ಅದ್ರ ಪ್ರಕಾರ ನೀವು ಹೋಗ್ತೀರ. ನಿಮಗೆ ಅಧ್ಯಾತ್ಮದ ಏನಾದರೂ ಸ್ವಲ್ಪ ಏನಾದ್ರು ಇದ್ದರೆ ನೀವು ಕೂತ್ಕೊಂಡು ಯೋಚನೆ ಮಾಡ್ತೀರಿ, ಇವರು ಹೇಳೋದು ಕರೆಕ್ಟಾ ಅಥವಾ ನಾನು ಹೋಗ್ಬೋದಾ, ಈ ಈ ಮಾರ್ಗ ಅನುಸರಿಸ್ಬೋದಾ ಬೇಡವಾ ಅಂತ ನಿಮಗೆ ಸ್ವಲ್ಪ ಇದು ಸಿಗುತ್ತೆ. ನೀವು ಶಾಸ್ತ್ರಕ್ಕೆ ಡೈರೆಕ್ಟಾಗಿ ಹೋಗಿರೋದ್ರಿಂದ, ಗುರುಮುಖೇನ ನಿಮಗೆ ವಿಷಯಗಳು ತಿಳಿದಿರೋದ್ರಿಂದ ನೀವು ಯಾರ ಯಾರ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ನಿಮಗೆ ಇರಲ್ಲ. ಇದು ನಿಮ್ಮದಾಗ್ಬಿಟ್ಟಿರುತ್ತೆ. ಸ್ವತಃ ಅಧ್ಯಾತ್ಮ ಜ್ಞಾನ ಅನ್ನೋದು ನಿಮ್ಮದಲ್ಲ, ನೀವೇ ಆಗ್ಬಿಟ್ಟಿರ್ತೀರ. ಅದನ್ನು ನೀವೇ ಆಗೋದು, ನಿಮ್ದಾಗೋದಲ್ಲ. You become that. ತತ್ವಂ ಅಸಿ, you are that. ಅದರ ಗುಣಗಳನ್ನು ನೀವು ಸ್ವಲ್ಪ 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 ಅನುಸರಿಸ್ಕೊಂಡ್ರೆ ನೀವು ಅದೇ ಆಗ್ತೀರಾ ಕಾಲಕ್ರಮದಲ್ಲಿ. ಇದು ಸಾಧನೆ. ನಿಮಗೆ ಅದಕ್ಕೆ ಬೇಕಾಗಿರೋ ಸಾಧನ ಚತುಷ್ಟಯಗಳು, ವಿವೇಕ, ವೈರಾಗ್ಯ, ಷಟ್ ಸಂಪತ್ತಿ, ಇದೆಲ್ಲ ಅದ್ರ ಹಿಂದೆ ಬಂದುಬಿಡುತ್ತೆ. ನಿಮಗೆ ಆ ಮನೋಧಾರ್ಢ್ಯತೆ, ನಿಮ್ಮನ್ನು ನೀವು ಎಷ್ಟು ಅರ್ಪಿಸ್ಕೊಳ್ತೀರ ಈ ಲೈನಲ್ಲಿ, ಅದರ ಮೇಲೆ ನಿಮ್ಮ ಮನಸ್ಥಿತಿ ಹೋಗುತ್ತೆ. ಚಿತ್ತ ಸಮಾಧಾನ, ಚಿತ್ತ ಸಮಾಧಾನ ಒಂದೇ. ನೀವೇನು ಕೆಲಸ ಮಾಡಿದ್ರೂ ಕೂಡ ಚಿತ್ತ ಸಮಾಧಾನಕ್ಕೆ ಕರ್ಕೊಂಡೋಗ್ಬೇಕು. ಚಿತ್ತ ಸಮಾಧಾನ ಆದ ಕೂಡಲೇ ನಿಮ್ಗೆ ಬೇರೆ ಏನು ಕೆಲಸ ಇದೆ, ಎಲ್ಲೋದ್ರೂ ಕೂತ್ಕೊಳ್ತೀರ, ಸುಮ್ಮನೆ ಇರ್ತೀರ. ತಾಕನೊಂದನು ಜಗದಿ ನೂಕನೊಂದನು ಯೋಗಿ. ತಾಕನೊಂದು ಯಾವುದನ್ನು ಅಂಟಿಸ್ಕೊಳ್ಳಲ್ಲ, ನೂಕನೊಂದನು ಯಾವುದನ್ನು ಬೇಡ ಅನ್ನಲ್ಲ. ಏಕಾಕಿ ಸಹವಾಸಿ ಮಂಕುತಿಮ್ಮ. ಏಕಾಕಿ ಒಳಗಡೆ, ಏಕಾಕಿ ಹೊರಗಡೆ ಸಹವಾಸಿ.
ಪ್ರಪಂಚದಲ್ಲಿ ಇರ್ತಾನೆ. ಪದ್ಮಪತ್ರಮಿ ಮಂಬಸ ಅಂತಿಸ್ಕೊಳ್ಳೋ ರೀತಿಯಲ್ಲಿ ಇರ್ತಾನೆ. ಆಮೇಲೆ ಇನ್ನೊಂದು, ಇಲ್ಲಿ ನಮಗೆ ಕೆಲವು ಪ್ರಶ್ನೆ ಬಂತು. ನಾನು ಇದನ್ನು ಆಲೋಚನೆ ಮಾಡ್ತಾ ಮಾಡ್ತಾ ಹನ್ನೆರಡನೇ ಹನ್ನೆರಡನೇ ಇದರಲ್ಲಿ ಬಂತು. ನನಗೆ ಏನು ಪ್ರಶ್ನೆ ಬಂದಿದೆ ಅದು ಇಲ್ಲಿ ಬಂದರೆ, ಈಗ ನಮ್ಮದು ಈ ಸಿವಿಯಾರಿಟಿ ಆಫ್ our studies ಕೆಲವು ಸರಿ ನಮಗಿರೋ ಕ್ವಶನ್ ಅಲ್ಲಿ ಬಂದಿರುತ್ತೆ. ಸೊ ಅಲ್ಲಿ ಒಂದು ಕ್ವಶನ್ ಇದೆ, ನಾನು ಏನು ಹೇಳ್ತೀನಿ. ಈ ದೇವೇಂದ್ರ ಇಂದ್ರ ಅಂತ ಬರುತ್ತೆ.
ಹ್ಮ್
ಇಂದ್ರ ಮತ್ತು ಪ್ರಜಾಪತಿ ಉಪನಿಷತ್ತುಗಳಲ್ಲಿ ಈ ತತ್ವಗಳನ್ನು ಹೇಳಬೇಕಾದ್ರೆ ಕೆಲವು ಇದನ್ನು ಕ್ರಿಯೇಟ್ ಮಾಡಿರ್ತಾರೆ. ಇಂದ್ರ ಮತ್ತು ಪ್ರಜಾಪತಿ. ಇಂದ್ರ ಅಂದರೆ ಸಾಕಷ್ಟು ಸಾಧನೆಯಾಗಿ ಯಾವುದೋ ಒಂದು ಮಟ್ಟಕ್ಕೆ ಹೋಗಿರೋ ಅಂಥವ್ರು.
ಹ್ಮ್
ಅವನಿಗೆ ಪ್ರಶ್ನೆ ಬರುತ್ತೆ. ಅವನಿಗೇನು ಪ್ರಶ್ನೆ ಬರುತ್ತೆ? ಸುಷುಪ್ತಿ ಬಗ್ಗೆ ಬರುತ್ತೆ. ಅವನಿಗೆ ಗುರು ಯಾರು? ಪ್ರಜಾಪತಿ. ಅವನು ಹೇಳಿರ್ತಾನೆ ಸುಷುಪ್ತಿ ಬಗ್ಗೆ ಇದ್ಕೊಂಡು ಅವನಿಗೆ ಡೌಟ್ ಬರುತ್ತೆ. ಬಂದು ಸುಷುಪ್ತಿಯಲ್ಲಿ ನನಗೆ ನಾನು ಏನು ಅನುಭವನೇ ಆಗಲ್ವಲ್ಲ, ನನಗೆ ಸುಷುಪ್ತಿನ ನಾನು ಹೇಗೆ ಕಂಟೆಂಪ್ಲೇಟ್ ಮಾಡೋದು, ಸುಷುಪ್ತಿಯ ಅವಸ್ಥೆಯನ್ನು ನಾನು ಹೇಗೆ ಪಡೆಯೋದು, ನನ್ನ ಅನುಭವಕ್ಕೆ ಏನು ಬರಲ್ಲ ಅಲ್ಲಿ. ಹಾಂ ನೋಡಿ, ಇದು ಇಲ್ಲಿ ಕೇಳ್ತಾನೆ. ಹ್ಞೂ ಇಂದ್ರನು ಸಮಿತ್ಪಾಣಿಯಾಗಿ ಪುನಃ ಪ್ರಜಾಪತಿಗೆ ಬಂದು, ಪ್ರಜಾಪತಿ ಹತ್ರ ಬಂದು ಶಾಂತ ಹೃದಯನಾಗಿ ಹೋದೆಯಷ್ಟೇ, ಏನನ್ನು ಬಯಸುತ್ತಾ ಪುನಃ ಬಂದೆ? ಪ್ರಜಾಪತಿ ಕೇಳ್ತಾನೆ, ಪುನಃ ಯಾಕೆ ಬಂದೆ ನೀನು? ಏನೋ ಹೇಳಿದಾನೆ ಅವನು, ಅದನ್ನು ತಗೊಳ್ಳೋದ ಅವನು, ಅದು ಅವನೇನು ವರ್ಕೌಟ್ ಆಗಲಿಲ್ಲ, ಪುನಃ ವಾಪಸ್ ಬಂದ. ಇಂದ್ರ ಹೇಳಿದನು, ಭಗವಂತನೇ, ಇದು ನಮ್ಮ ಪ್ರಶ್ನೆ, ಅದು ಹೆಂಗೆ ಎಲ್ಲಿ ಸಿಗ್ತಾ ಗೊತ್ತಿಲ್ಲ ಇದು. ಭಗವಂತನೇ, ಸುಷುಪ್ತಿಯಲ್ಲಿರುವ ಇವನು ಈಗ ನಾನು ಇಂಥವನು ಎಂದು ತನ್ನನ್ನು ತಿಳಿದಿರುವುದೇ ಇಲ್ಲ, ನಾನು ಇಂಥವನಂತ ಗೊತ್ತಿರೋದೇ ಇಲ್ಲ, ಈ ಪ್ರಾಣಿಗಳನ್ನು ತಿಳಿದಿರುವುದೇ ಇಲ್ಲ, ವಿನಾಶವನ್ನು ಹೊಂದಿದವನಂತೆ ಇರುತ್ತಾನೆ. ಆದ್ದರಿಂದ ನಾನಿಲ್ಲಿ ಯಾವ ಭೋಗ್ಯವನ್ನು ನೋಡೇನು, ನೋಡೋಕ್ಕಾಗ್ತಾ ಇಲ್ಲ ಏನು ನನಗೆ ಸುಷುಪ್ತಿಯಲ್ಲಿ. ನೀವು ಉತ್ತರ ಹೇಳಬೇಕು ಪ್ರಜಾಪತಿ. ಸುಷುಪ್ತಿನ ಅನಲೈಸ್ ಮಾಡು ಅಂತ ಹೇಳ್ದ. ಸುಷುಪ್ತಿಯಲ್ಲಿ ಏನೂ ಇಲ್ಲ ನನಗೆ, ನನ್ನ ಆ್ಯಬ್ಸೆಂಟು, ಏನೂ ನೋಡಲ್ಲ ನನಗೆ. ನೋಡಿ ನೋಡೇನು. ಅದಕ್ಕೆ ಇಂದ್ರನೇ, ಇದು ಹೀಗೆಯೇ, ಈ ಆತ್ಮನನ್ನು ನಿನಗೆ ಇನ್ನೂ ಸ್ಪಷ್ಟವಾಗಿ ಹೇಳುತ್ತಾನೆ, ಇವನನ್ನು ಬಿಟ್ಟು ಯಾವನನ್ನು ಹೇಳುವುದಿಲ್ಲ, ಇನ್ನೂ ಐದು ವರ್ಷಗಳು ವಾಸಿಸು. ನೋಡಿ, ಈ ಥರ ಒಂದು ಕ್ವಶನ್ ಬಂದರೆ, ಈ ಥರ ಕ್ವಶನ್ ಬಂದರೆ ಎರಡು stay for five years there.
ತಪಸ್ ಮಾಡು. ಹ್ಮ್
ನಿಮ್ಮ ಸಿಸ್ಟಮ್ಮು ಅದನ್ನು ತಗೊಳ್ಳೋಕ್ಕೆ ರೆಡಿಯಾಗಿಲ್ಲ. ಯಾವುದು? ನಾವಿಲ್ಲಿ ಕೂತ್ಕೊಂಡು ಇದನ್ನು ಮಾಡ್ತೀವಿ, ಅದು ಮಾಡ್ತೀವಿ, ಆತ್ಮ ಮಾಡ್ತೀವಿ, ಹೋಗ್ಬಿಡ್ತೀವಿ, ರಿಯಲೈಸೇಷನ್ ಮಾಡಿಬಿಡ್ತೀನಿ ಅಂತ ಯಾರೋ ಹೇಳ್ತಾರಂತೆ. ಇಲ್ಲಿ ನೋಡಿ ಅವನ ಕತೆ ನೋಡಿ, ಐದು ವರ್ಷ ಕೂತ್ಕೊಂತ ಹೇಳ್ತಾನೆ ಅವನು ಪ್ರಜಾಪತಿ ಇಂದ್ರನಿಗೆ, ಐದು ವರ್ಷ ಇರು.
ಸೊ ಆತ್ಮಜ್ಞಾನ ಸುಷುಪ್ತಿಯನ್ನು ತಿಳ್ಕೊಳ್ಬೇಕಾದ್ರೆ ಆಯಿತಾ ಆಯಿತಾ ಆಮೇಲೆ ಏನಾಯಿತು? ಐದು ವರ್ಷಗಳ ಇಂದ್ರನು ಇನ್ನೂ ಐದು ವರ್ಷಗಳಲ್ಲಿ ವಾಸ ಮಾಡಿದನು. ಒಟ್ಟು ನೂರ ಒಂದು ವರ್ಷ ಇಂದ್ರ ಅಲ್ಲಿದ್ದಿದ್ದು ಪ್ರಜಾಪತಿ ಹತ್ರ. ಇಂದ್ರನು ಪ್ರಜಾಪತಿಯ ಬಳಿಯಲ್ಲಿ ನೂರೊಂದು ವರ್ಷಗಳಿರ ಬ್ರಹ್ಮಚರ್ಯ ವಾಸವನ್ನು ಮಾಡಿದನು ಎಂದು ಅನಂತರ ಪ್ರಜಾಪತಿ ಇಂದ್ರನಿಗೆ ಹೇಳಿ ಇವಾಗ ಹೇಳ್ತಾನೆ ಅವನಿಗೆ, ಇಂದ್ರನೇ, ಈ ಶರೀರವು ಮರ್ತ್ಯವೇ, ಈ ಶರೀರ ಹೋಗೋದು ಮೃತ್ಯುವಿನಿಂದ ಗ್ರಸ್ತವಾಗಿರುತ್ತದೆ. ಅಂದರೆ ಪ್ರತಿ ಕ್ಷಣವೂ ಸಾಯ್ತಾ ಇದೆ ಅಂತ. ಮೃತ್ಯು ಅಂದರೆ ಒಂದು ದಿವಸ ಮೃತ್ಯು ಬರೋದಲ್ಲ, ಒಂದು ದಿವಸ ಸಾಯೋದಲ್ಲ, ಪ್ರತಿ ಕ್ಷಣವೂ. ಫ್ಯಾನ್ ಬೇಕಾ?
ಇಲ್ಲ.
ಬೇಕಾದರೆ ಆ ಒಂದು ಒಂದನ್ನು ಪ್ರೆಸ್ ಮಾಡಿ, ಒನ್ ಇದೆಲ್ಲ ಒನ್. ನನಗೆ ಸ್ವಲ್ಪ ಸಿಗುತ್ತೆ, ನಂಗೆ ಗೊತ್ತಾಯಿತು, you got. ಹಾಂ, ಈ ಶರೀರವು ಮರ್ತ್ಯವೇ, ಮೃತ್ಯುವಿನಿಂದ ಗ್ರಸ್ತವಾಗಿರುತ್ತದೆ. ಇದು ಅಮೃತನೂ ಅಶರೀರನೂ ಆದ ಆತ್ಮನಿಗೆ ಅಧಿಷ್ಠಾನ. ತಿಳ್ಕೊಳ್ಳಿ, ಈ ಶರೀರ ಯಾರಿಗೆ ಅಧಿಷ್ಠಾನ? ಯಾರಿಗೆ ಮನೆ? ಯಾರಿಗೆ ಮನೆ? ಅಮೃತನೂ ಅಶರೀರನೂ ಆದ ಆತ್ಮನಿಗೆ ಅಧಿಷ್ಠಾನ. ಇದು ಅವನಿಗೆ ಮನೆ, ನಿಮ್ಮದು ಶರೀರ. ಶರೀರವುಳ್ಳವನು ಪ್ರಿಯ ಅಪ್ರಿಯ ಇವುಗಳಿಂದ ಗ್ರಸ್ತನಾಗಿರುತ್ತಾನೆ. ಶರೀರವುಳ್ಳವನಿಗೆ ಪ್ರಿಯ ಅಪ್ರಿಯಗಳ ವಿನಾಶವೇ ಇಲ್ಲವೇ ಇಲ್ಲ. ಅವನು ಶರೀರ ಎಲ್ಲಿವರೆಗೆ ಶರೀರ ನಂದು ಅಂದ್ಕೊಳ್ತಾನೆ, ನನಗೆ ಪ್ರಿಯ ಅಪ್ರಿಯ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಇದ್ದೇ ಇರುತ್ತೆ. ಶರೀರ ಇರೋವರೆಗೂ, ಶರೀರ ಜೊತೆ ನಾನು ಅಂದ್ಕೊಂಡಿರೋವರೆಗೂ ಇರುತ್ತೆ. ಶರೀರವಿಲ್ಲದವನನ್ನು ಪ್ರಿಯ ಅಪ್ರಿಯಗಳು ಸೋಂಕುವುದಿಲ್ಲ. ಶರೀರ ಇಲ್ಲದವನನ್ನು, ಇಲ್ಲಿ ಒಂದು ಇದೆ, ಶರೀರ ಇಲ್ಲ ನನಗೆ ಅಂತ ಒಳಗಡೆಯಿಂದ ಬರಬೇಕು. ನನಗೆ ಶರೀರ ಇಲ್ಲ, ನಿದ್ದೆಯಲ್ಲಿ ನನಗೆ ಶರೀರ ಇಲ್ಲ, ಶರೀರದಿಂದ ನಾನು ಸಪ್ರೇಟ್ ಆಗಿರ್ತೀನಿ, ಅದಿರುತ್ತೆ, ಪ್ರಾಣ ಮಾತ್ರದಲ್ಲಿ ಇರುತ್ತೆ ಅದು, ಹೌದಾ? ಹಾಂ, ಅದು ಬೆಳಗ್ತಾ ಇರುತ್ತೆ. ಇದು ಇದ್ರ ಟೈಮ್ ಒಂದು ಸಿಕ್ಸ್ ಅವರ್ಸ್ ಸೆವೆನ್ ಅವರ್ಸ್ ಆದಮೇಲೆ ನ್ಯಾಚುರಲ್ ಫಿನಾಮಿನಲ್ ಫೋರ್ಸಸ್ ಇದನ್ನು ಎಬ್ಬಿಸ್ಬಿಡುತ್ತೆ, ಯಾವುದೋ ಈ ಪ್ರಾಣಿನ. ಆವಾಗ ಇದು ಬೆಳಕು ಬರುತ್ತೆ ಒಳಗಡೆಯಿಂದ. ಬೆಳಕು ಬಂದಾಗ ಇದು ಮೈಂಡು ಇಂಟೆಲೆಕ್ಟು ಲೈಟ್ ಬಲ್ಬ್ ಥರ, ಆಮೇಲೆ ರೈಟ್ ಆಮೇಲೆ ರೈಟ್ ಅದು ಅಲ್ಲೇ ಇರುತ್ತೆ. ಸರ್ವವ್ಯಾಪಿ ರಿಯಾಲಿಟಿ ಅದಲ್ಲೇ ಇರುತ್ತೆ, ಯಾವಾಗಲೂ ಎಲ್ಲರನ್ನೂ ಬೆಳಗ್ತಾ ಇರುತ್ತೆ. ನಿಮ್ಮದು ಇಕ್ವಿಪ್ಮೆಂಟು ಆವಾಗ ರೆಸ್ಟಲ್ಲಿರುತ್ತೆ. ಅದು ಒಂದು ಆರು ಏಳು ಅವರು ಮಲಗಿದ ಮೇಲೆ ಫಿನಾಮಿನಲ್ ಫೋರ್ಸಸ್ ಅದನ್ನು ದುಡ್ಬಿಡುತ್ತೆ ಆಚೆ, ಕರೆಕ್ಟಾ? ದುಡ್ದಾಗ ಎಚ್ಚರ ಆಗುತ್ತೆ, ಎಚ್ಚರ ಆದಾಗ ಒಳಗಡೆಯಿಂದ ಪುನಃ ಗ್ಲೋ ಬರುತ್ತೆ. ಆವಾಗ ನೀವು ಚಟುವಟಿಕೆ ಪುನಃ ಶುರು ಮಾಡ್ತೀರಾ. ಈಗ ಆ ಗ್ಲೋ ನಿಮ್ಮೊಳಗೆ ಬರುವಾಗ ಆವಾಗ ನಾನು ಆವಾಗ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಆಪ್ರೇಟ್ ಆಗುತ್ತೆ, I operate ಆಗುತ್ತೆ. ಐ ಬಂದ ಕೂಡಲೇ ಅದು ಹೋಯಿತು. ಯಾವುದು ಹೋಯಿತು? ಸದ್ವಸ್ತು ಹೋಯ್ತು.